ಪ್ರತೀಕಾರದಿಂದ ಇಡೀ ದೇಶದ ಹಿಂದೂಗಳು ಒಟ್ಟಾಗಿದ್ದಕ್ಕೆ ಒಂದು ವಿಶೇಷ. ಜೊತೆಗೆ 140 ಕೋಟಿ ಜನ ನರೇಂದ್ರ ಮೋದಿ ಜೊತೆಗೆ ಅವರ ನಾಯಕತ್ವವನ್ನು ನಾವು ಒಪ್ಪಿದ್ದೇವೆ ಅನ್ನೋಂಥ ತುಂಬ ಸಂತೋಷ. ನಮ್ಮ ಸೈನಿಕರು ಅವರ ಶಕ್ತಿ ಸಾಮರ್ಥ್ಯವನ್ನು ಪ್ರಪಂಚದ ಮುಂದೆನೇ ತೋರಿಸಿ ಶಹಬಾಷ್ ಅಂತ ಅನ್ಸ್ಕೊಂಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಪಾಕಿಸ್ತಾನ ನಡುಗೋಗಿತ್ತು, ಭಿಕ್ಷೆ ಬೇಡಂಥ ಸ್ಥಿತಿ ಬಂದಿತ್ತು. ತಿನ್ನೋದಕ್ಕೆ ಅನ್ನ ಇಲ್ಲ, ಇಡೀ ಪ್ರಪಂಚದ ಮುಂದೆ ದುಡ್ಡು ಕೊಡಿ, ಸಾಲ ಕೊಡಿ ಅಂತ ಅಂದ್ಕೊಂಡು ಭಿಕ್ಷೆ ಬೇಡಿದ್ರು. ಔಷಧಿಗಳು ಇರಲಿಲ್ಲ, ಕುಡಿಯೋಕೆ ನೀರಿಲ್ಲದೆ ಇರೋಂಥ ಪರಿಸ್ಥಿತಿ ಇತ್ತು. ಇಂಥ ಸಂದರ್ಭದಲ್ಲಿ ಟ್ರಂಪ್ ಅವರ ಮಧ್ಯಸ್ಥಿಕೆಯಲ್ಲಿ ಯುದ್ಧ ವಿರಾಮ ಆಯಿತು. ಆದರೆ ಯುದ್ಧ ವಿರಾಮ ಆಗಿ 3 ಗಂಟೆಯಲ್ಲಿ ಪಾಕಿಸ್ತಾನ ತನ್ನ ನರಿ ಬುದ್ಧಿ ತೋರಿಸ್ತು. ಇವತ್ತು ಪಾಕಿಸ್ತಾನ ಅದೇ ರೀತಿ ಮುಂದುವರೆದ್ರೆ ಪ್ರಪಂಚದ ಭೂಪಟದಲ್ಲಿ ಪಾಕಿಸ್ತಾನವೇ ಇಲ್ದಂಗಾಗತ್ತೆ. ಈಗಾಗಲೇ ನಮ್ಮ ದೇಶದ ವಿದೇಶಾಂಗ ಸಚಿವರು ಸ್ಪಷ್ಟ ಮಾಡಿದ್ದಾರೆ, ಮತ್ತು ಏನಾರು ಇದೇ ರೀತಿ ಮುಂದುವರೆದ್ರೆ ನಮ್ಮ ಸೈನಿಕರನ್ನ ಯಾವುದೇ ಕಾರಣಕ್ಕೂ ವಾಪಸ್ ತಗೊಳಕ್ಕಾಗಲ್ಲ, ನಾವು ನಮ್ಮ ಶಕ್ತಿ ಸಾಮರ್ಥ್ಯವನ್ನು ತೋರಿಸ್ತೇವೆ, ಪ್ರಪಂಚದ ಮುಂದೆ ಭಾರತದ ಶಕ್ತಿ ತೋರಿಸ್ತೇವೆ ಅನ್ನೋಂಥ ಮಾತನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ಇವತ್ತೇನು ಎಲ್ಲ ಪಕ್ಷಗಳು ಕೂಡ ಈ ದೇಶ ಒಂದು ಅನ್ನೋದು ತೋರಿಸೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಅಲ್ಲೊಂದು ಇಲ್ಲೊಂದು ಒಡಕು ಧ್ವನಿ ಇರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ರಾಜಕಾರಣ ಪಕ್ಕಕ್ಕೆ ಸರಿಸಿ ಈ ದೇಶ ಒಂದು, ಭಾರತ್ ಮಾತೆಗೆ ನಾವೆಲ್ಲ ಒಟ್ಟಾಗಿರ್ತೀವಿ ಅಂತ ತೋರಿಸಿರೋದು ನಿಜಕ್ಕೂ ನಾವು ಅಭಿನಂದನೆ ಸಲ್ಲಿಸಬೇಕು. ಹಾಗಾಗಿ ಪಾಕಿಸ್ತಾನ ತನ್ನ ಬಾಲವನ್ನು ಮುದುರ್ಕೊಂಡಿದ್ದರೆ ಸರಿ, ಇಲ್ಲ ಅಂದರೆ ಈ ದೇಶದ ಸೈನಿಕರು ಪಾಕಿಸ್ತಾನ ಬಾಲವನ್ನು ಕಟ್ ಮಾಡ್ತಾರೆ ಅನ್ನೋದ್ರಲ್ಲಿ ಯಾವ ಅನುಮಾನ ಕೂಡ ಇಲ್ಲ. ಪಾಕಿಸ್ತಾನ ಹೆಂಗೆ ನರಿ ಬುದ್ಧಿ ತೋರಿಸುತ್ತೋ, ಕೆಲವು ವ್ಯಕ್ತಿಗಳು ರಾಷ್ಟ್ರದ್ರೋಹಿಗಳಿದ್ದಾರೆ. ಹೊರಗಡೆ ರಾಷ್ಟ್ರದ್ರೋಹಿಗಳನ್ನ ಸೈನಿಕರು ಹೊಡೆದಾಕ್ತಾರೆ, ದೇಶದ ಒಳಗಿರೋಂಥ ರಾಷ್ಟ್ರದ್ರೋಹಿಗಳನ್ನು ರಾಷ್ಟ್ರಭಕ್ತರು ಗಮನಿಸ್ಬೇಕು. ಇದನ್ನು ದೇಶದ ಒಳಗಿರೋಂಥ ರಾಷ್ಟ್ರಭಕ್ತರು ರಾಷ್ಟ್ರದ್ರೋಹಿಗಳಿಗೆ ಗಮನಿಸಿ ಅವ್ರ ಬಗ್ಗೆ ಏನು ಕ್ರಮ ತಗೋಬೇಕು ಅನ್ನೋದನ್ನು ಕ್ರಮ ತಗೋಬೇಕು.
ಸರ್, ಕ್ರಮನೇ ಆಗಲ್ಲ, ಒಂದು FIR ಆಗುತ್ತೆ ಸರ್. ಅಷ್ಟು ಮುಗಿದು ಹೋಗ್ಬಿಡುತ್ತೆ. ಯಾವ ರೀತಿ ಕ್ರಮ ಆಗ್ಬೇಕು?
ಈಗ ಏನಾಗುತ್ತೆ ಇವರೇ, ಏನಾಗುತ್ತೆ, ನಮ್ಮ ದೇಶದ ಸಂವಿಧಾನದಲ್ಲೇ ಆಗಿದೆ, ನಾವೇನು ಮಾಡೋ ಪರಿಸ್ಥಿತಿ ಇವತ್ತಿಲ್ಲ.
ಕಠಿಣ ಕ್ರಮ ಇಲ್ಲದಕ್ಕೆ ಈ ರೀತಿ ಆಗ್ತಾ ಇದಾವೆ.
ಆದರೆ ಇವತ್ತಿಲ್ಲ ನಾಳೆ ಈ ರಾಷ್ಟ್ರದ್ರೋಹಿಗಳಿಗೆ ಸರಿಯಾಗಿ ಬುದ್ಧಿ ಕಲಿಸೋ ದಿನ ಖಂಡಿತ ಬರುತ್ತೆ. ನೀವು ಹೇಳೋದು ಸತ್ಯ. ಎಂಥ ರಾಷ್ಟ್ರದ್ರೋಹಿ ಕೂಡ ಬಾಂಬ್ ಹಾಕ್ದನ್ನೂ ಕೂಡ ಕೋರ್ಟಲ್ಲಿ ಇಡ್ತಿದ್ದಂಗೆ ಒಂದು 6 ತಿಂಗಳು, ವರ್ಷ, 2 ವರ್ಷಕ್ಕೆ ಬೇಲ್ ತೊಗೊಂಡು ಬಂದ್ಬಿಡ್ತಾರೆ. ಇಲ್ಲ ಅಂತ ನಾನು ಹೇಳಲ್ಲ. ಆ ಒಂದು ಕಾನೂನನ್ನು ತಿದ್ದುಪಡಿನೂ ಆಗ್ಬೇಕು ನಮ್ಮ ದೇಶದಲ್ಲಿ, ಅವಾಗ ಸರಿ ಹೋಗುತ್ತೆ. ಶುದ್ಧೀಕರಣ ಆಗಬೇಕು ಅಂತ ನಾನು ಪ್ರಯತ್ನ ಮಾಡ್ತಿರೋದು ಹೌದು, ಬಸವನಗೌಡ ಪ್ರಯತ್ನ ಮಾಡ್ತಿರೋದು ಹೌದು, ನಾವಿಲ್ಲ ಅಂದಿಲ್ಲ. ಶುದ್ಧೀಕರಣ ಅಂದ ತಕ್ಷಣ ಒಂದೇ ದಿನಕ್ಕೆ ಆಗಲ್ಲ ಅದು. ಶುದ್ಧೀಕರಣ ಆಗಬೇಕು ಅನ್ನೋಂಥ ಉದ್ದೇಶದಲ್ಲೇ ಪ್ರಯತ್ನ ನಡೆಸ್ತಾ ಇದ್ದೀವಿ. ಯಾಕೆಂದರೆ ಈ ಪಕ್ಷ ಶುರುವಾಗಿ ಇವತ್ತು ನೆನ್ನೆದಲ್ಲ, ಈ ಪಕ್ಷ ಬಹಳ ವರ್ಷ ಆಯಿತು. ಅನೇಕರು ತಮ್ಮ ಬಲಿದಾನ ಮಾಡಿದ್ದಾರೆ. ಪಂಡಿತ್ ದೀನದಯಾಳ್ ಉಪಾಧ್ಯಾಯರು, ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿಯವರು, ಇದೆಲ್ಲ ಬಲಿದಾನ ಆಗಿದೆ. ಈ ಬಲಿದಾನ ವ್ಯರ್ಥ ಆಗಲ್ಲ. ಶುದ್ಧೀಕರಣ ಒಂದೇ ಕುಟುಂಬದ ಕೈಲಿ ಪಕ್ಷ ಇರಬೇಕು ಅಂತ ಯಾರು ಒಪ್ತಾರೆ? ಹಿಂದುತ್ವವನ್ನು ಬಿಟ್ಟು ರಾಜಕಾರಣ ಮಾಡಬೇಕು ಒಂದು ಜಾತಿಗೆ, ಅದರಲ್ಲೂ ಒಂದು ಗುಂಪಿಗೆ ಆಗಬೇಕು ಅಂತ ಯಾರು ಒಪ್ತಾರೆ? ಸಾಮೂಹಿಕ ನಾಯಕತ್ವ ಬೇಡ ಅಂತ ಯಾರು ಒಪ್ತಾರೆ? ಇದೆಲ್ಲ ಆಗಬೇಕು ಅನ್ನೋದು ಶುದ್ಧೀಕರಣಕ್ಕೆ ಶುರು ಮಾಡಿದ್ದೀವಿ. ಒಂದು ದಿನಕ್ಕೆ ಆಗತ್ತೋ ಬಿಡುತ್ತೋ ಗೊತ್ತಿಲ್ಲ. ವೈಯಕ್ತಿಕವಾಗಿ ರಾಜಕಾರಣ ದೃಷ್ಟಿಯಿಂದ ನಮಗೆ ತೊಂದರೆ ಆಗ್ಬೋದು ಇವತ್ತು, ಅದನ್ನು ನಾವು ಸಹಿಸ್ಕೋತೀವಿ. ಆದರೆ ನಮ್ಮ ಪಕ್ಷ ಶುದ್ಧೀಕರಣ ಆಗಬೇಕು ಅಂತ ಹೊರಟಿದ್ದೀವಿ. ಆಗತ್ತೆ, ಇವತ್ತಿಲ್ಲ ನಾಳೆ ಅಂತ ಆಗತ್ತೆ, ವಿಶ್ವಾಸ ನನಗಿದೆ,
ಸರ್, ಹೈಕಮಾಂಡ್ಗೆ ಇದೆಲ್ಲ ಗೊತ್ತಿಲ್ವಾ ಸರ್?
ಗೊತ್ತಿದೆ.
ಹಾಗಾದ್ರೆ ಅಲ್ಲ, ನೀವು ಹೊರಗಡೆ ಹಾಕಿ ಮೋದಿ ಅವ್ರನ್ನ ಹೊಗಳ್ತಿದ್ರಿ, ಎಲ್ಲಾನು ಮಾಡ್ತಿದ್ರಿ, ಅವ್ರಿಗೆ ಗೊತ್ತಿಲ್ಲದೆ ನಿಮ್ಮನ್ನ ಹೊರಗೆ ಹಾಕಿದ್ರಲ್ಲ.
ನಾನು ನೋ ಇದು ಮೋದಿಯವ್ರನ್ನ ಹೊಗಳೋದಿಕ್ಕೆ ಮೋದಿ ಎಂಥ ರಾಜಕಾರಣದಲ್ಲಿ ಕೈ ಹಾಕುವ ವ್ಯಕ್ತಿ ಅಲ್ಲ. ಮೋದಿ ಒಂಥರ ವಿಶ್ವನಾಯಕ. ಈ ಸಣ್ಣ ಸಣ್ಣ ಕೆಟ್ಟ ರಾಜಕಾರಣ ಮಾಡೋದು ಅವ್ರಿಗೆ ಗೊತ್ತಿಲ್ಲ. ಅರ್ಥ ಆಗತ್ತೆ ಇವತ್ತೆಲ್ಲ ನಾಳೆ ಏನೇನು ನಾವು ಮಾಡ್ತಾ ಇದ್ದೀವಿ ಅನ್ನೋದು ಅವ್ರಿಗೂ ಖಂಡಿತ ಅರ್ಥ ಆಗತ್ತೆ. ನಾನು ಹೇಳಿದ್ನಲ್ಲ, ಒಂದು ಹಂತದಲ್ಲಿ ಶುದ್ಧೀಕರಣ ಒಂದೇ ಹಂತದಲ್ಲಿ ಮುಗಿಯಲ್ಲ, ಒಂದು ದಿನಕ್ಕೆ ಮುಗಿಯಲ್ಲ, ಆಗತ್ತೆ. ಶುದ್ಧೀಕರಣ ಆಗಬೇಕು ಅಂತ ಹೊರಟಿದ್ದೀವಿ, ಶುದ್ಧೀಕರಣ ಆಗೇ ಆಗತ್ತೆ.
ಅದು ಪಕ್ಷದ ವಿಚಾರಗಳೆಲ್ಲ ಅವು
ಇದೆ, ನಾನು ಹೇಳಿಲ್ಲ, ಗೊತ್ತಿಲ್ಲ.
ಅಲ್ಲ. ಈಗ
ಅದಕ್ಕೊಂದು ವ್ಯವಸ್ಥೆ ಇದೆ. ರಾಷ್ಟ್ರೀಯ ಅಧ್ಯಕ್ಷ ಇದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷ ಪಕ್ಷ ನೋಡ್ತಾರೆ ಅಂತ ಸಂದರ್ಭದಲ್ಲಿ ರಾಷ್ಟ್ರದ ಪ್ರಧಾನಮಂತ್ರಿ ವಿಶ್ವನಾಯಕ, ಅದಕ್ಕೆ ಅವ್ರು ಕೈ ಹಾಕಲ್ಲ, ಅವ್ರು ಮಾಡ್ತಾರೆ ಅನ್ನೋಂಥ ನಂಬಿಕೆಯಲ್ಲಿ ಇದ್ದಾರೆ. ಆಗ್ಬೋದು ಅಂತ ವಿಶ್ವಾಸದಲ್ಲಿ ಅವರು ಇದ್ದಾರೆ, ನಾನು ಇದ್ದೀನಿ.
ನೀವು ಸಣ್ಣ ನಾಯಕರನ್ನ ತೆಗಿಬೋದು, DCM ಆದಂತವ್ರು ನೀವು ನಾಲ್ಕೈದು ಸರ್ತಿ ಇವರಾದ್ರು, ಕೇಂದ್ರ ಸಚಿವರಾದ್ರು.
ಹ್ಞೂ ಸರ್, ನಾನು ಹೇಳ್ತೀನಲ್ಲ, ಇದು ನಾನು ಅದಕ್ಕೆ ಹೇಳ್ತೇನೆ, ತೆಗಿಯೋದು ಯಾಕೆ ಅನ್ನೋದನ್ನು ಕೂಡ ಪ್ರಶ್ನೆ ಇದೆ. ಆ ತೆಗೆದು ಯಾಕೆ ತೆಗೆದ್ರು ಅನ್ನೋದು ಚರ್ಚೆ ಆಗಬೇಕು ಅನ್ನೋಂಥ ಉದ್ದೇಶಕ್ಕೆ ನಾನು ನಿಂತಿದ್ದು. ಚುನಾವಣೆ ನಾನು ನಿಲ್ದಿದ್ದಿದ್ರೆ ಯಾಕೆ ಇವರು ಚುನಾವಣೆ ನಿಂತರು ಅನ್ನೋಂಥ ಚರ್ಚೆಗಳು ಬರ್ತಿತ್ತಾ? ಇವತ್ತು ಚರ್ಚೆ ಬಂದಿದೆ, ಇವತ್ತಿಲ್ಲ ನಾಳೆ ಶುದ್ಧೀಕರಣ ಆಗುತ್ತೆ, ಈ ವಿಶ್ವಾಸ ನನಗಿದೆ. ಭಾಳ ಸುಳ್ಳು ಹೇಳ್ಕೊಂತ ಬಂದಿದ್ದಾರೆ. ಪ್ರಾರಂಭದಿಂದನೂ ಅವರೇ ವಿಜಯೋತ್ಸವ ಆಚರಣೆ ಮಾಡ್ತೀವಿ ಅನ್ನೋಂಥ ರೂಪದಲ್ಲಿದ್ದಾರೆ. ಹಾಗಾಗಿ ಯಾಕೆ ಭಿಕ್ಷೆ ಬೇಡಕ್ಕೆ ಹೋಗಿದ್ರು ಪ್ರಪಂಚದ ಮುಂದೆ? ಕುಡಿಯೋಕೆ ನೀರಿಲ್ಲ ಅಂತ ನಿಮ್ಮ ಟಿವಿಗಳೆಲ್ಲ ನೋಡ್ತಾ ಇದ್ದಲ್ಲ ಪಾತ್ರೆಗಳು, ಅಂಥ ಸ್ಥಿತಿ ಯಾಕೆ ಬಂತು? ಔಷಧಿ ಇಲ್ಲ ಅಂಥ ಪರಿಸ್ಥಿತಿ ಯಾಕೆ ಬಂತು? ಹಾಗಾಗಿ ಭಾಳ ಸುಳ್ಳು ಹೇಳ್ಕೊಂತ ಬಂದಿದ್ದಾರೆ. ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಮ್ಮ ದೇಶದ 26 ಜನ ಅಮಾಯಕ ನಾಗರಿಕರನ್ನ ಹತ್ಯೆ ಮಾಡಿದಾಗಲೇ ಪಾಕಿಸ್ತಾನ ಈ ಪ್ರಪಂಚದ ಭೂಪಟದಲ್ಲಿ ಅಳಿಸೋಗೋದಕ್ಕೆ ಆ ಒಂದು ಶವದ ಪಟ್ಟಿಗೆಗೆ ಮೊದಲನೇ ಮೊಳೆ ಮೊಳೆ ಹೊಡೆದಂಗೆ ಅವತ್ತೇ ಆ 26 ಜನನ ಹತ್ಯೆ ಮಾಡಿದ್ರಲ್ಲ ಅಮಾಯಕರು, ಅವತ್ತೇ ಮೊದಲನೇ ಮೊಳೆ ಹೊಡೆದಂಗೆ. ಅದಾದ ನಂತರ ದೇಶದ ಸೈನಿಕರು ನುಗ್ಗಿದ್ದಾರೆ. ಆ ಒಂದು ನಮ್ಮ ದೇಶದ ಪ್ರಧಾನಮಂತ್ರಿ ದಿಟ್ಟ ಹೆಜ್ಜೆ ಇಟ್ಟರು. ಎರಡೇ ದಿನದಲ್ಲಿ ಆ ಒಂದು ಸಿಂಧೂ ನದಿಯ ಒಂದು ಏನು ಒಪ್ಪಂದ ಇತ್ತು ಅದನ್ನು ರದ್ದು ಮಾಡಿ, ಪಾಕಿಸ್ತಾನಕ್ಕೆ ನಾವು ನೀರು ಕೊಡೋಲ್ಲ, ಪಾಕಿಸ್ತಾನದ ಜೊತೆ ನಮ್ಗೆ ಯಾವ ಸಂಬಂಧನೂ ಇಲ್ಲ, ಇದನ್ನು ಹೇಳಿ ಪ್ರಪಂಚದ ಮುಂದೆ ಭಾರತದ ಶಕ್ತಿಯನ್ನು ತೋರಿಸ್ಕೊಟ್ರು. ಹಾಗಾಗಿ ಇಡೀ ದೇಶ ಇವತ್ತು ಮೋದಿ ಜೊತೆ ನಿಲ್ಲೋದಕ್ಕೆ ಕಾರಣ ಅದೇನೆ. ಹಾಗಾಗಿ ಪಾಕಿಸ್ತಾನ ಇನ್ನೂ ನಾವು ಶಕ್ತಿಶಾಲಿಗಳಿದ್ದೇವೆ ಅನ್ನೋಂಥ ಪ್ರಯತ್ನ ನಡೆಸಿದ್ರೆ ಪ್ರಪಂಚದ ಮುಂದೆ ಆ ಪಾಕಿಸ್ತಾನ ಪ್ರಪಂಚದ ಭೂಪಟದಲ್ಲಿ ಇಲ್ಲ ಅನ್ನಂಗಾಗತ್ತೆ.
ಸರ್, ಒಂದು ಕಡೆ ಈ ರೀತಿ ಯುದ್ಧ
ಭಾಳ ಸುಳ್ಳು ಹೇಳ್ಕೊಂತ ಬಂದಿದ್ದಾರೆ. ಪ್ರಾರಂಭದಿಂದನೂ ಅವರೇ ವಿಜಯೋತ್ಸವ ಆಚರಣೆ ಮಾಡ್ತೀವಿ ಅನ್ನೋಂಥ ರೂಪದಲ್ಲಿದ್ದಾರೆ. ಹಾಗಾಗಿ ಯಾಕೆ ಭಿಕ್ಷೆ ಬೇಡಕ್ಕೆ ಹೋಗಿದ್ರು ಪ್ರಪಂಚದ ಮುಂದೆ? ಕುಡಿಯೋಕೆ ನೀರಿಲ್ಲ ಅಂತ ನಿಮ್ಮ ಟಿವಿಗಳೆಲ್ಲ ನೋಡ್ತಾ ಇದ್ದಲ್ಲ ಪಾತ್ರೆಗಳು, ಅಂಥ ಸ್ಥಿತಿ ಯಾಕೆ ಬಂತು? ಔಷಧಿ ಇಲ್ಲ ಅಂಥ ಪರಿಸ್ಥಿತಿ ಯಾಕೆ ಬಂತು? ಹಾಗಾಗಿ ಬಹಳ ಸುಳ್ಳು ಹೇಳ್ಕೊಂತ ಬಂದಿದ್ದಾರೆ. ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಮ್ಮ ದೇಶದ 26 ಜನ ಅಮಾಯಕ ನಾಗರಿಕರನ್ನ ಹತ್ಯೆ ಮಾಡಿದಾಗಲೇ ಪಾಕಿಸ್ತಾನ ಈ ಪ್ರಪಂಚದ ಭೂಪಟದಲ್ಲಿ ಅಳಿಸೋಗೋದಕ್ಕೆ ಆ ಒಂದು ಶವದ ಪಟ್ಟಿಗೆಗೆ ಮೊದಲನೇ ಮೊಳೆ ಮೊಳೆ ಹೊಡೆದಂಗೆ ಅವತ್ತೇ ಆ 26 ಜನನ ಹತ್ಯೆ ಮಾಡಿದ್ರಲ್ಲ ಅಮಾಯಕರು, ಅವತ್ತೇ ಮೊದಲನೇ ಮೊಳೆ ಹೊಡೆದಂಗೆ. ಅದಾದ ನಂತರ ದೇಶದ ಸೈನಿಕರು ನುಗ್ಗಿದ್ದಾರೆ. ಆ ಒಂದು ನಮ್ಮ ದೇಶದ ಪ್ರಧಾನಮಂತ್ರಿ ದಿಟ್ಟ ಹೆಜ್ಜೆ ಇಟ್ಟರು. ಎರಡೇ ದಿನದಲ್ಲಿ ಆ ಒಂದು ಸಿಂಧೂ ನದಿಯ ಒಂದು ಏನು ಒಪ್ಪಂದ ಇತ್ತು ಅದನ್ನು ರದ್ದು ಮಾಡಿ, ಪಾಕಿಸ್ತಾನಕ್ಕೆ ನಾವು ನೀರು ಕೊಡೋಲ್ಲ, ಪಾಕಿಸ್ತಾನದ ಜೊತೆ ನಮ್ಗೆ ಯಾವ ಸಂಬಂಧನೂ ಇಲ್ಲ, ಇದನ್ನು ಹೇಳಿ ಪ್ರಪಂಚದ ಮುಂದೆ ಭಾರತದ ಶಕ್ತಿಯನ್ನು ತೋರಿಸ್ಕೊಟ್ರು. ಹಾಗಾಗಿ ಇಡೀ ದೇಶ ಇವತ್ತು ಮೋದಿ ಜೊತೆ ನಿಲ್ಲೋದಕ್ಕೆ ಕಾರಣ ಅದೇನೆ. ಹಾಗಾಗಿ ಪಾಕಿಸ್ತಾನ ಇನ್ನೂ ನಾವು ಶಕ್ತಿಶಾಲಿಗಳಿದ್ದೇವೆ ಅನ್ನೋಂಥ ಪ್ರಯತ್ನ ನಡೆಸಿದ್ರೆ ಪ್ರಪಂಚದ ಮುಂದೆ ಆ ಪಾಕಿಸ್ತಾನ ಪ್ರಪಂಚದ ಭೂಪಟದಲ್ಲಿ ಇಲ್ಲ ಅನ್ನಂಗಾಗತ್ತೆ.
ಸರ್, ಒಂದು ಕಡೆ ಈ ರೀತಿ ಯುದ್ಧ
ಬಸವನ ಬಾಗೇವಾಡಿನಲ್ಲಿ ನಿಮಗೆ ಗೊತ್ತಿದೆ, ಕ್ರಾಂತಿವೀರ ಬ್ರಿಗೇಡು ನಮ್ಮ ನಿರೀಕ್ಷೆಗೆ ಮೀರಿ 1008 ಸಾಧು ಸಂತರ ಸಮಾವೇಶ ಮಾಡಿ ಅವರ ಪಾದಪೂಜೆ ಮಾಡಿ ಅದರ ಮುಖಾಂತರ ಉದ್ಘಾಟನೆ ಆಗಬೇಕು ಅಂತ ಹೊರಟಾಗ 1200ಕ್ಕೂ ಹೆಚ್ಚಿಗೆ ಸಾಧು ಸಂತರು ಬಂದರು. ಅವ್ರ ಪಾದಪೂಜೆ ಮಾಡಿ ಶುರು ಮಾಡಿದ್ದೀವಿ, ಯಶಸ್ವಿಯಾಗಿ ಒಂದು ಕಾರ್ಯಕ್ರಮ ಆಗಿದೆ. ಇದಾದ ನಂತರ ನಾವು ಅಲ್ಲಲ್ಲಲ್ಲಿ ಹಿಂದೂಗಳಿಗೆ ಅನ್ಯಾಯ ಆಗಿರೋಂಥ ಜಾಗಗಳು ಹೋಗಿ ಬರ್ತಾಯಿದ್ದೀವಿ. ಮೊನ್ನೆ ಹಾವೇರಿ ಜಿಲ್ಲೆಯಲ್ಲಿ ಏನು ಒಬ್ಬ ಹಿಂದೂ ಹೆಣ್ಮಗಳನ್ನು ಒಬ್ಬ ಮುಸಲ್ಮಾನ್ ಪ್ರೀತಿ ಮಾಡ್ದಂಗೆ ಮಾಡಿ ಅವಳಿಗೆ ಕೊನೆಗೆ ಕತ್ತಿಚಿಗಿ ನದಿನಲ್ಲಿ ಬಿಸಾಕೋದನ್ನ ಬಗ್ಗೆ ದೊಡ್ಡ ಮೆರವಣಿಗೆ ಮಾಡಿ ಸರ್ಕಾರಕ್ಕೆ ಒತ್ತಾಯ ಮಾಡಿ ಅವ್ರಿಗೆ 5 ಲಕ್ಷ ಪರಿಹಾರ ಕೂಡ ಬಂದಿದೆ. ಇನ್ನೂ ಹೆಚ್ಚಿನ ಪರಿಹಾರ ಕೊಡಬೇಕು ಅನ್ನೋಂಥ ಒಂದು ಹೋರಾಟ ಮಾಡಿದ್ದೇವೆ. ಇದಾದ ನಂತರ ಸುಹಾಸ್ ಕೊಲೆ ಏನಾಯಿತು ಮಂಗಳೂರಿನಲ್ಲಿ, ಅಲ್ಲೂ ಕೂಡ ನಾವು ಹೋಗಿ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಅಲ್ಲೂ ಕೂಡ ಹಣ ಕೊಟ್ಟು ಬಂದಿದ್ದೀವಿ. ಅದನ್ನು NIAಗೆ ಕೊಡಬೇಕು ಅಂತ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಆಗಲೇ ನಾವು ಒತ್ತಾಯ ಕೂಡ ಮಾಡಿದ್ದೇವೆ. ಈ ರೀತಿ ಹಿಂದೂಗಳಿಗೆ ಎಲ್ಲೆಲ್ಲ ಅನ್ಯಾಯ ಆಗುತ್ತೆ ಆ ದಿಕ್ಕಲ್ಲಿ ಹೋಗಿ ಎಲ್ಲ ಪ್ರಯತ್ನ ನಡೆಸ್ತಾ ಇದ್ದೀವಿ. ಇವತ್ತು ಮಧ್ಯಾಹ್ನ 4 ಗಂಟೆಗೆ ಜಕನೂರು, ಜಮಖಂಡಿ ಹತ್ತಿರಂಥ ಜಕನೂರಲ್ಲಿ ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಕೂಡ ಅಲ್ಲಿ ಒಟ್ಟಿಗೆ ಸೇರಿ ಮುಂದಿನ ಕಾರ್ಯಯೋಜನೆಗಳನ್ನು ನಾವು ಮಾಡಲಿದ್ದೇವೆ.
ಸರ್, ಈಗ ಹಿಂದುತ್ವಕ್ಕಾಗಿ ತಾವು.